ನೀಡಲೇಬೇಕು, ನೀಡಲೇಬೇಕು ಅಂತ ಹೇಳಬೇಕು. ಓಕೆನಾ? ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಜ್ಯೇಷ್ಠತಾ ಪಟ್ಟಿಯನ್ನು ಅಂತಿಮಗೊಳಿಸಿ ಬಡ್ತಿ ನೀಡಲೇಬೇಕು.
ಗ್ರಾಮ ಪಂಚಾಯಿತಿಯ ಎಲ್ಲಾ ಸಿಬ್ಬಂದಿಗೆ ಜಿಲ್ಲಾ ಪಂಚಾಯಿತಿಯಿಂದ ಅನುಮೋದನೆ ನೀಡಲೇಬೇಕು ಅನ್ನು ಕೋರಬೇಕು. ಬಿಲ್ ಕಲೆಕ್ಟರ್ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಲಿಂಗೇಶ್ ಅವರು ಕೂಡ ವೇದಿಕೆಗೆ ಬರಬೇಕು. ಗ್ರೇಡ್ 1 ಕಾರ್ಯದರ್ಶಿಗಳ ಸಂಘದ ರಾಜ್ಯಾಧ್ಯಕ್ಷರಾದ ಮುನಿರಾಜ್ ಅವರು ವೇದಿಕೆಗೆ ಬರಬೇಕು. ಗ್ರೇಡ್ 2 ಕಾರ್ಯದರ್ಶಿಗಳ ಸಂಘದ ರಾಜ್ಯಾಧ್ಯಕ್ಷರಾದ ಜಗದೀಶ ಮಣ್ಣಣ್ಣವರು ಕೂಡ ವೇದಿಕೆಗೆ ಬರಬೇಕು. ಕರ್ನಾಟಕ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಪತ್ರಾಂಕಿತ ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದ ಶ್ರೀ ರಮೇಶ್ ಡಿ ಅವರು ಕೂಡ ವೇದಿಕೆಗೆ ಬರಬೇಕು. ಚಪ್ಪಾಳೆಯೊಂದಿಗೆ ತಾವೆಲ್ಲರನ್ನು ಸ್ವಾಗತಿಸಬೇಕು. ಹಾಗೂ ಪದ್ಮನಾಭ DM ರಾಜ್ಯಾಧ್ಯಕ್ಷರು, RDPR ನೌಕರರ ಸಂಘ ಅಧಿಕಾರಿಗಳು ಮತ್ತು ನೌಕರರ ಸಂಘ ಅವರು ಕೂಡ ವೇದಿಕೆಗೆ ಬರಬೇಕು. ಶ್ರೀ ಸುರೇಶ್ ಕುಮಾರ್ ರಾಜ್ಯಾಧ್ಯಕ್ಷರು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಧಿಕಾರಿಗಳು ಮತ್ತು ನೌಕರರ ಸಂಘ ಅವರು ಕೂಡ ವೇದಿಕೆಗೆ ಬರಬೇಕು. ತಾವೆಲ್ಲರೂ ಚಪ್ಪಾಳೆ ಮೂಲಕ ಸ್ವಾಗತಿಸಬೇಕು. ಶ್ರೀ ಮಹಾಂತೇಶ್ ಕೋತ ರಾಜ್ಯಾಧ್ಯಕ್ಷರು, SDA ಸಂಘ ಅವರು ಕೂಡ ವೇದಿಕೆಗೆ ಬರಬೇಕು. ಶ್ರೀ ಭೀಮರೆಡ್ಡಿ ಪಾಟೀಲ್ ರಾಜ್ಯಾಧ್ಯಕ್ಷರು, ಕ್ಲರ್ಕ್ ಕಮ್
ಹಾಕುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಗ್ತಿದೆ. ಎಲ್ಲರೂ ಕೂಡ ಎದ್ದು ನಿಲ್ಲಬೇಕು, ಪ್ರತಿಯೊಬ್ಬರು ಕೂಡ ಎದ್ದು ನಿಲ್ಬೇಕು. ವೇದಿಕೆ ಮುಂಭಾಗ ಇರ್ತಕ್ಕಂಥವ್ರು ಕೂಡ ಎದ್ದು ನಿಂತು ಈ ಮಹಾನ್ ಮೂರು ಜನ ಗಣ್ಯರಿಗೆ ನಾವು ಒಂದು
ಎಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಬೇಕು.
ಬೋಲೋ ಭಾರತ್ ಮಾತಾ ಕಿ! ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಕುಟುಂಬಕ್ಕೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಕುಟುಂಬಕ್ಕೆ, ಬೋಲೋ ಭಾರತ್ ಮಾತಾ ಕಿ! ಪುಷ್ಪ ನಮನನ್ನ ಸಲ್ಲಿಸಿದ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಧನ್ಯವಾದಗಳನ್ನ ಸಲ್ಲಿಸಿ.
ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದವರು ತಮ್ಮ ಬೇಡಿಕೆಗಳ ಭಿತ್ತಿಪತ್ರವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ.
ಈ ಒಂದು ಕಾರ್ಯಕ್ರಮಕ್ಕೆ DO ಸಂಘದ ರಾಜ್ಯಾಧ್ಯಕ್ಷರಾದಂತಹ ಭೀಮಾ ರೆಡ್ಡಿ ಪಾಟೀಲ್ ರವರು ಕೂಡ ಆಗಮಿಸಿದ್ದಾರೆ. ಅವರು ಈ ವೇದಿಕೆಗೆ ಆಗಮಿಸಬೇಕು ಅಂತ ಅವ್ರ ಹತ್ರ ಕೇಳ್ಕೊಳ್ತಿದ್ವಿ.
ಗ್ರಾಮ ಪಂಚಾಯಿತಿಯ ಎಲ್ಲಾ ಸಿಬ್ಬಂದಿಗೆ ಜಿಲ್ಲಾ ಪಂಚಾಯಿತಿಯಿಂದ ಅನುಮೋದನೆ ನೀಡಲೇಬೇಕು.
ಕಾರ್ಯದರ್ಶಿ ಗ್ರೇಡ್ 1 ರಿಂದ ಪಿಡಿಒ ವೃಂದಕ್ಕೆ ಬಡ್ತಿ ನೀಡುವ ಅನುಪಾತವನ್ನು ಶೇಕಡ 60ಕ್ಕೆ ಹೆಚ್ಚಿಸಬೇಕು, ಹೆಚ್ಚಿಸಬೇಕು.
ಗ್ರಾಮ ಪಂಚಾಯಿತಿಯ ಎಲ್ಲಾ ನೌಕರರಿಗೆ RDPR ಇಲಾಖೆಯಿಂದಲೇ ವೇತನ ಶ್ರೇಣಿ ನಿಗದಿ ಮಾಡಲೇಬೇಕು.
ಅನ್ಯಾಯ, ಅನ್ಯಾಯ, ಪಂಚನೌಕರ ಬದುಕಿನಲ್ಲಿ ಅನ್ಯಾಯ ಮಾಡುತ್ತಿರುವುದನ್ನು ನಿಲ್ಲಿಸಲೇಬೇಕು.
ನಮ್ಮೆಲ್ಲ ಚುನಾಯಿತ ಪ್ರತಿನಿಧಿಗಳ ಗೌರವ ಮತ್ತು ಗೌರವಧನ ಹೆಚ್ಚಾಗಲೇಬೇಕು.
ಕೇರಳ ಮಾದರಿ ಸರ್ಕಾರದ ಚುನಾಯಿತ ಪ್ರತಿನಿಧಿಗಳಿಗೆ ನೀಡುತ್ತಿರ್ತಕ್ಕಂಥ ಗೌರವಧನ ನೀಡಲೇಬೇಕು, ನೀಡಲೇಬೇಕು.
ಗ್ರೇಡ್ 1 ಗ್ರಾಮ ಪಂಚಾಯಿತಿಗಳಿಗೆ FDA post ಸೃಜನೆ ಮಾಡಲೇಬೇಕು, ಮಾಡಲೇಬೇಕು. ಗ್ರೇಡ್ 1 ಗ್ರಾಮ ಪಂಚಾಯಿತಿಗೆ FDA post ಸೃಜನೆ ಮಾಡಲೇಬೇಕು, ಮಾಡಲೇಬೇಕು. ಎಲ್ಲ ಬ್ಯಾನರ್ ಮೇಲೆ.
SDA ವೃಂದಕ್ಕೆ ಶೇಕಡವಾರು ಬಡ್ತಿ ನೀಡಲು ಹೆಚ್ಚಿಸಲೇಬೇಕು, ಹೆಚ್ಚಿಸಲೇಬೇಕು. ಓಕೆ ಸ್ನೇಹಿತರೆ, ಇನ್ನೇನು ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತಿದ್ದೀವಿ ಬೆಂಗಳೂರಿನ ಹೃದಯ ಭಾಗದಲ್ಲಿ. ಸ್ನೇಹಿತರೆ, ಈಗಾಗಲೇ ಇನ್ನೇನು ಕೆಲವು ಕ್ಷಣಗಳಲ್ಲಿ ದೊಡ್ಡ ಮಟ್ಟದ ಬೃಹತ್ ಮಟ್ಟದ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಲಿದ್ದಾರೆ ರಾಜ್ಯಾಧ್ಯಕ್ಷರು. ಹಾಗಾಗಿ ಈ ರಾಜ್ಯ ಅಧ್ಯಕ್ಷರು ಈ ವೇದಿಕೆಯ ಬಲಭಾಗದಲ್ಲಿ ಎಲ್ಲರೂ ಕೂಡ ಬಂದು ಆಸೀನರಾಗಬೇಕು. ರಾಜು ವರದ ಅವರು ಇರ್ಬೋದು, ಕಾಡ್ಶೆಟ್ಟಿಯಲ್ಲಿ ಸತೀಶ್ ಇರ್ಬೋದು, ಹಾಗೆ PDO ಸಂಘದ ಅಧ್ಯಕ್ಷರು, ಹಾಗೆ SDA ಸಂಘದ ಅಧ್ಯಕ್ಷರು, ಹಾಗೆ ಗ್ರೇಡ್ 1 ಸೆಕ್ರೆಟರಿ ಅಧ್ಯಕ್ಷರು, ಹಾಗೆ ಗ್ರೇಡ್